ಹಾಯ್ ಎಲ್ರಿಗೂ ನಮಸ್ತೆ, welcome back to reaction video. ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋದಲ್ಲಿ ಆಸೆ ಸಂಚಿಕೆಯ ಗುರುವಾರದ ಸಂಚಿಕೆಯನ್ನ ನೋಡೋಣ. ಆಸೆ ಧಾರಾವಾಹಿಯಲ್ಲಿ ಗುರುವಾರದ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ, ಮತ್ತೇನು ಟ್ವಿಸ್ಟ್ ಕೊಡ್ತಾ ಇದ್ದಾರೆ, ಸೂರ್ಯ ಮತ್ತು ಮೀನನಿಗೆ ರೋಹಿಣಿ ಕ್ರಿಶ್ ಮಗ ಅಂತ ಗೊತ್ತಾಯ್ತಾ, ಏನು ಟ್ವಿಸ್ಟ್ ಕೊಟ್ಟಿದ್ದಾರೆ ಧಾರಾವಾಹಿಯಲ್ಲಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮ್ಗೂ ಕೂಡ ase serial ಇಷ್ಟ ಆದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲಿಗೆ ಆಸೆ ಧಾರಾವಾಹಿಯಲ್ಲಿ ನಿನ್ನೆ ದಿನ ಏನ್ ನಡೀತಾ ಇತ್ತು ಅಂದ್ರೆ, ಕ್ರಿಶ್ ಅಜ್ಜಿ ಒಂದು ದಾರಿಯಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾಳೆ. ಸೊ ಅವಳನ್ನ ಆಸ್ಪತ್ರೆಗೆ ಸೇರಿಸಿರ್ತಾರೆ ಸೂರ್ಯ ಮತ್ತು ಮೀನಾ. ಸೊ ಅಲ್ಲಿಗೆ ಎಂಡ್ ಮಾಡಿರ್ತಾರೆ. ಸೊ ಇನ್ನ ಅಲ್ಲಿಂದನೇ ಶುರು ಮಾಡಿದ್ದಾರೆ ಗುರುವಾರದ ಸಂಚಿಕೆಯನ್ನ. ಸೊ ಇವತ್ತಿನ ಒಂದು ಸಂಚಿಕೆಯನ್ನ ಶುರು ಮಾಡೋಣ. ಸೊ ಮೊದಲಿಗೆ ಒಂದು ರೋಹಿಣಿಯವರ ಅಮ್ಮನನ್ನ ಮೀನಾ ಮತ್ತು ಸೂರ್ಯ ಇಬ್ರು ಸೇರ್ಕೊಂಡು ಆಸ್ಪತ್ರೆಗೆ ಸೇರಿಸಿರ್ತಾರೆ. ಸೊ ಅಲ್ಲಿ ಕ್ರಿಶ್ಗೆ ಕೇಳ್ತಾ ಇರ್ತಾರೆ, ನಿಮ್ಮ ಅಜ್ಜಿ ಯಾಕೆ ಬಿದ್ರು, ಏನಾಯ್ತು ಅಂತೆಲ್ಲ ಪ್ರಶ್ನೆಗಳನ್ನ ಕ್ರಿಶ್ಗೆ ಸೂರ್ಯ ಮತ್ತು ಮೀನಾ ಕೇಳ್ತಾ ಇರ್ತಾರೆ. ಮೀನಾ ಕೇಳ್ತಾಳೆ, ಕ್ರಿಶ್ ನಿಮ್ಮ ಅಜ್ಜಿ ಹೇಗ್ ಬಿದ್ರು, ಏನಾಯ್ತು ಅವ್ರಿಗೆ, ನೀವ್ ಯಾಕೆ ಬೆಂಗಳೂರಿಗೆ ಬಂದ್ರಿ ಅಂತ ಪ್ರಶ್ನೆ ಕೇಳ್ತಾಳೆ. ಅವಾಗ ಕ್ರಿಶ್ ನನ್ಗೇನು ಗೊತ್ತಿಲ್ಲ ಅಂತ ಹೇಳ್ತಾನೆ. ಆ ನೀವು ಇಲ್ಲಿ ಈ ಊರಲ್ಲಿ ನಿಮ್ಮ ಅತ್ತೆ ಇದಾರಲ್ವಾ, ಅವ್ರ ಹೆಸರಾದ್ರೂ ಹೇಳು ಅಂತ ಹೇಳ್ತಾಳೆ. ಈ ಊರಲ್ಲಿ ನಿಮ್ಮ ಅತ್ತೆ ಇದಾರಲ್ವಾ, ಅವ್ರ ಹೆಸರಾದ್ರೂ ಹೇಳು ಅಂತ ಕ್ರಿಶ್ಗೆ ಕೇಳ್ತಾಳೆ ಮೀನಾ. ಅವಾಗ ಕ್ರಿಶ್ ಇಲ್ಲ ಗೊತ್ತಿಲ್ಲ ಆಂಟಿ ನನ್ಗೆ ಅಂತ ಹೇಳ್ತಾನೆ. ಅವಾಗ ಅವಳು ಮೇಲಿಂದ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾಳೆ ಮೀನಾ. ಸೂರ್ಯ ಹೇಳ್ತಾನೆ, ಯಾಕೆ ಬಿಡೆ, ಅವನಿಗೂ ಏನು ಗೊತ್ತಿಲ್ಲ ಅಂತೆ, ಪುಟ್ಟ ಮಗು, ಅವನ್ಗೆ ಯಾಕೆ ಅಷ್ಟೊಂದು ಪ್ರಶ್ನೆ ಕೇಳ್ತೀಯಾ ಅಂತ ಹೇಳ್ತಾನೆ. ಸೊ ಅಷ್ಟರಲ್ಲಿ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಅವ್ರ ಅಜ್ಜಿನ ಒಂದು ಟೆಸ್ಟ್ ಮಾಡ್ತಾರೆ. ಮಾಡ್ಬಿಟ್ಟು ಸೂರ್ಯ ಕೇಳ್ತಾನೆ, ಡಾಕ್ಟರ್ ಯಾವಾಗ ಪ್ರಜ್ಞೆ ಬರುತ್ತೆ ಅಂತ, ಇವ್ರಿಗಾಗಿರೋದು ಏನು ಅಂತ ಕೇಳ್ತಾನೆ. ಅವಾಗ ಡಾಕ್ಟರ್ ಹೇಳ್ತಾರೆ, ಇವ್ರಿಗೆ ಬಿ ಪಿ ಲೋ ಆಗಿದೆ, ಆಮೇಲೆ ಶುಗರ್ ಲೆವೆಲ್ ಕೂಡ ಕಮ್ಮಿ ಆಗಿದೆ, ಸೊ ಅದರಿಂದ ಇವರು ಮೂರ್ಛೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಸೊ ಅವಾಗ ಸೂರ್ಯ ಯಾವಾಗ ಪ್ರಜ್ಞೆ ಬರುತ್ತೆ ಅಂತ ಕೇಳ್ತಾರೆ. ಇವ್ರಿಗೆ ಇವತ್ತು ಬರ್ಬೋದು ಅಥವಾ ನಾಳೆ ಬರ್ಬೋದು ಅಂತ ಹೇಳ್ತಾರೆ. ಆ ಮತ್ತೆ ಇನ್ನೇನ್ ಮಾಡೋದು ಡಾಕ್ಟರ್ ಅಂತ ಕೇಳಿದ್ರೆ, ಈ ತರ ಪೇಷಂಟ್ಗಳಿಗೆ ಬಿ ಪಿ ಮತ್ತೆ ಶುಗರ್ ಲೆವೆಲ್ ಕಮ್ಮಿ ಆದ್ರೆ ಕೋಮಕ್ ಹೋಗೋ ಸ್ಟೇಜು ಇರುತ್ತೆ ಅಂತ ಹೇಳ್ತಾರೆ. ಅವಾಗ ಗಾಬರಿ ಆಗ್ತಾರೆ. ಅವಾಗ ಗಾಬರಿ ಆಗುವಂತದ್ದು ಏನಿಲ್ಲ, ಹೋಗ್ತಾರೆ, ಆದ್ರೆ ಇವ್ರು ಹೋಗ್ತಾರೆ ಅಂತ ನಾನು ಹೇಳಿಲ್ಲ, ಸಮ್ ಕೇಸಸ್ ಈ ತರ ಆಗಿದೆ ಅಂತ ಹೇಳ್ತಾರೆ. ಅವಾಗ ಮೀನಾ ಹೇಳ್ತಾಳೆ, ಡಾಕ್ಟರ್ ಇನ್ನೇನ್ ಮಾಡೋದು ಇವಾಗ, ನಾವು ನಾನು ಇಲ್ಲೇ ಇರ್ಲಾ ನೋಡ್ಕೊಂಡು ಅಂತ ಹೇಳ್ತಾರೆ. ಅವಶ್ಯಕತೆ ಏನಿಲ್ಲ, ನೀವು ಹೊರಟೋಗಿ ಅಲ್ಲಿ ರಿಸೆಪ್ಷನ್ ಅಲ್ಲಿ ನಿಮ್ ನಂಬರ್ ಕೊಟ್ಟೋಗಿರಿ, ನಾನೇನಾದ್ರೂ ಎಮರ್ಜೆನ್ಸಿ ಇದ್ರೆ ನಿಮ್ಗೆ ಫೋನ್ ಮಾಡ್ತೀನಿ ಅಂತ ಡಾಕ್ಟರ್ ಹೇಳ್ತಾರೆ. ಸರಿ ಆಗಿದ್ರೆ ನಾವು ಹೊರಡ್ತೀವಿ ಅಂತ ಹೇಳ್ತಾರೆ. ಸೊ ಡಾಕ್ಟರ್ ಇನ್ನೇನ್ ತೊಂದ್ರೆ ಇಲ್ಲ ಇವ್ರಿಗೆ, ನಾಳೆಗೆ ಪ್ರಜ್ಞೆ ಬರ್ಬೋದು ಅಂತ ಹೇಳಿ ಡಾಕ್ಟರ್ ಹೊರಡ್ತಾರೆ. ಸೊ ಅಷ್ಟರಲ್ಲಿ ನಡಿ ಮೀನಾ ಹೋಗೋಣ, ಅಲ್ಲಿ ನಂಬರ್ ಕೊಟ್ಬಿಟ್ಟು ಹೋಗೋಣ ಅಂತ. ಮತ್ತೆ ಕೃಷ್ಣ ಎಲ್ಲಿ ಬಿಡೋದು ಅಂತ, ಈ ಚಿಕ್ಕ ಮಗುನ ಇಲ್ಲೇ ಬಿಡಕ್ಕಾಗುತ್ತಾ ಅಂತ ಸೂರ್ಯ ಹೇಳ್ತಾನೆ. ಇಲ್ಲೇ ಬಿಡಕ್ಕಾಗಲ್ಲ, ನಡಿ ಮನೆಗ್ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾನೆ. ಅವಾಗ ಮೀನಾ ಕೇಳ್ತಾಳೆ, ಕೃಷ್ಣ ನಮ್ಮ ಮನೆಗ್ ಬರ್ತೀಯಾ, ಹೋಗೋಣ, ನಿಂಗೆ ಊಟ ಕೊಡಿಸ್ತೀನಿ, ಊಟ ಮಾಡ್ಬಿಟ್ಟು ಬರೋಣ ಮತ್ತೆ ನಾವು ಅಂತ ಹೇಳ್ತಾರೆ. ಹ್ಞೂ ಸರಿ ಅಂತ ಹೇಳ್ತಾನೆ. ಹೊರಟೋಗ್ತಾರೆ, ಅವರು ನಂಬರ್ ಕೊಟ್ಬಿಟ್ಟು ಹೊರಟೋಗ್ತಾರೆ. ಸೊ ಮನೆಗ್ ಬರ್ತಾರೆ. ಸೊ ಅವಾಗ ಸಕ್ಕರೆ ಬೆಲೆ, ಏ ನಿಂತ್ಕೊಡ್ರಿ ನಿಂತ್ಕೊಡ್ರಿ ಅಂತ ಹೇಳ್ತಾರೆ ಸಕ್ಕರೆ ಬೆಲೆ. ಅವಾಗ ಸೂರ್ಯ ಏನಾಯ್ತು ಯಾಕೆ ಅಂತ ಹೇಳ್ತಾರೆ. ಏನಿದು ಅಂತ ಹೇಳ್ತಾರೆ.
ಅವಾಗ ಸೂರ್ಯ ಕೇಳ್ತಾಳೆ, ಏನಿದು ಅಂತ ಕೇಳ್ತಾಳೆ ಶಾಂತ. ಸೂರ್ಯ ಹೇಳ್ತಾನೆ, ಇದು ಅದು ಅದು ಅಂತಾನೆ. ಅದು ಅಂದ್ರೆ ಏನು ಕರೆಕ್ಟಾಗಿ ಹೇಳು ಅಂತ ಹೇಳ್ತಾಳೆ. ಇದು ಅದೇ ಅದೇ ಅಂತ ಹೇಳ್ತಾನೆ. ನಮ್ಮ ಮನೆಗೆ ಬಂದಿದ್ರಲ್ಲ ಅವತ್ತು, ಅದೇ ಅದ್ರದ್ದು ಇದು ಅಂತ ಹೇಳ್ತಾರೆ. ಅದೇ ಇದು ಅಂದ್ರೆ ಏನ್ ಅರ್ಥ, ಏನ್ ಹಿಂಗ್ ಮೂಟೆ ಹೊತ್ಕೊಂಬಂದಂಗ ಹೊತ್ಕೊಂಬಂದಿದೀಯ, ಯಾರಿದು, ಏನ್ ಹೇಳು, ನಮ್ಮ ಮನೆ ಧರ್ಮಛತ್ರ ಅನ್ಕೊಂಡಿದೀಯ ನೀನು ಅಂತ ಬೈತಾ ಇರ್ತಾಳೆ. ಅಷ್ಟ್ರಲ್ಲಿ ರೋಹಿಣಿ ಹೊರಗಡೆ ಬರ್ತಾಳೆ. ಸೊ ಅದಕ್ಕೂ ಮುಂಚೆ ರೋಹಿಣಿಗೆ ಹಾಲು ಕೊಟ್ಟು ಹೋಗಿರ್ತಾಳೆ. ನೀನು ಇದಕ್ ಹೋಗಮ್ಮ ಬ್ಯೂಟಿ ಪಾರ್ಲರ್ಗೆ ಅಂತ ಶಾಂತ ಹೇಳಿರ್ತಾಳೆ. ಸೊ ಅವಳು ಹೊರಡಕ್ಕಂತೆ ಆಚೆ ಬರ್ತಾಳೆ. ಸೊ ಅವಳು ಅವ್ನು ನೋಡ್ಬಿಟ್ಟು ಅಲ್ಲೇ ಶಾಕ್ ಆಗಿ ನಿಂತ್ಕೋತಾಳೆ ರೋಹಿಣಿ ಸಹಿತ. ಅವಾಗ ಶಾಂತ ಇವ್ರಿಗೆ ಬೈತಾ ಇರ್ತಾಳೆ, ಯಾರಿದು ಏನ್ ಹೇಳು ಅಂತ. ಅವತ್ ನಮ್ಮ ಮನೆಗ್ ಅವಾಗ ಮೀನಾ ಹೇಳ್ತಾಳೆ, ಅವತ್ ನಮ್ಮ ಮನೆಗ್ ಬಂದಿದ್ರಲ್ಲ ಅವ್ರು ಇವರು ಅಂತ ಹೇಳ್ತಾರೆ. ಅವತ್ ಬಂದಿದ್ರು ಅಂದ್ರೆ ಯಾರದು, ಏನ್ ಕರೆಕ್ಟಾಗಿ ಹೇಳಿ, ಇಬ್ರು ಏನ್ ಗಂಡ ಹೆಂಡತಿ ಇಲ್ಲೇ ಸಮಾಜ ಸೇವೆ ಶುರು ಮಾಡ್ಕೊಂಡಿದ್ದೀರಾ ಅಂತ. ಇಲ್ಲ ಅತ್ತೆ, ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಇವ್ರ ಅಜ್ಜಿ ಬಿದ್ದಿದ್ರು, ಆ ಮೂರ್ಛೆ ಹೋಗಿ, ಸೊ ಅವ್ರನ್ನ ಆಸ್ಪತ್ರೆಗೆ ಸೇರಿಸಿ ಬಂದಿದ್ದೀವಿ. ಅವ್ರಿಗೆ ಶುಗರ್ ಲೆವೆಲ್ ಮತ್ತೆ ಬಿ ಪಿ ಲೆವೆಲ್ ಎಲ್ಲ ಕಮ್ಮಿ ಆಗಿ ಆ, ಆಸ್ಪತ್ರೆಯಲ್ಲಿ ಇದ್ದಾರೆ, ಇನ್ನೂ ಕೂಡ ಅವ್ರಿಗೆ ಎಚ್ಚರ ಆಗಿಲ್ಲ ಅಂತ ಹೇಳ್ತಾಳೆ. ಅವಾಗ ಶಾಂತ ಹೇಳ್ತಾಳೆ, ಓ ದಾರಿಲಿ ಹೋಗೋರೆಲ್ಲ ನಿಮ್ಗೆ ಪರಿಚಯನಾ, ಯಾರಾದ್ರೂ ಬಿದ್ರೆ ಹೀಗೆ ನಿಲ್ಸ್ಬಿಡ್ತೀರಾ ನೀವು, ಇದೇ ಕೆಲ್ಸನ ನಿಮ್ದು ಅಂತ ಹೇಳ್ತಾಳೆ. ಇದೇನ್ ಧರ್ಮಛತ್ರನ, ಹೋಗೋ ಬಿಟ್ಟು ಹೋಗೋನ್ ಎಲ್ಲಿದ್ದ ಅಲ್ಲೇ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ನಿನಗ್ ಮಕ್ಕಳ ಬಗ್ಗೆ ಇಷ್ಟೊಂದು ಇದಿಲ್ವಾ, ಆ ಒಂದು ಮೂವತ್ತು ವರ್ಷದಿಂದ ನಿನ್ ತಾಯಿ ಆಗಿದ್ಯಾ, ನನ್ನನ್ನಂತೂ ಚೆನ್ನಾಗಿ ನೋಡ್ಕೊಂಡಿಲ್ಲ, ಹೋಗ್ಲಿ, ಈಗ ಈ ಮಗುನು ಈ ರೀತಿ ಮಾತಾಡ್ತಾ ಇದೀಯಲ್ಲ ನೀನು ಅಂತ ಕೇಳ್ತಾನೆ. ಅವಾಗ ಶಾಂತ, ಓ ಇಲ್ಲೆಲ್ಲ ಅನಾಥ ಮಕ್ಕಳನ್ನ ಅವ್ರು ಇವ್ರು ಕರ್ಕೊಂಬಂದ್ ಸಾಕೋಕಿದಿಲ್ಲ, ಹೋಗು, ಇದೇನ್ ಧರ್ಮಛತ್ರ ಅನ್ಕೊಂಡಿದ್ಯಾ, ಹೋಗು ಅಂತ ಹೇಳ್ತಾಳೆ. ಇದು ನನ್ ಮನೆ ಅಂತ ಹೇಳ್ತಾಳೆ. ಅವಾಗ ಮೀನಾ ಕೇಳ್ತಾಳೆ, ಯಾಕೆ ಮೀನಾ ನಿಂಗ್ ಗೊತ್ತಿಲ್ವಾ, ನೀವು ನಿನಗಷ್ಟು ಅಕ್ಕರೆ ಇದ್ರೆ ನಿಮ್ ಮನೆ ಕರ್ಕೊಂಡು ಹೋಗು, ಇದು ನನ್ ಮನೆ ಅಂತ ಹೇಳ್ತಾಳೆ ಶಾಂತ. ಅವಾಗ ಸೂರ್ಯ ಹೇಳ್ತಾನೆ, ನಿನ್ ಮನೆ ಆದ್ರೆ ತೋರ್ಸು, ಪತ್ರಗಳೆಲ್ಲ ತಂದು ತೋರ್ಸು, ನಿನ್ನ ಹೆಸರು ಇದೆಯಾ ಅದ್ರಲ್ಲಿ ಅಂತ ನೋಡ್ತೀನಿ, ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾನೆ. ಏ ಅವಾಗ ಶಾಂತ ಹೇಳ್ತಾಳೆ, ನಿಮ್ಗಳಿಗೆ ಹತ್ರೆಲ್ಲ ಉತ್ತರ ಕೊಡಕ್ ಆಗಲ್ಲ, ಹೋಗೋ ಮೊದ್ಲು ಬಿಟ್ಟು ಹೋಗು ಅಂತ. ಅವಾಗ ಸೂರ್ಯ ಹೇಳ್ತಾನೆ, ಬಿಟ್ ಬರಕ್ಕೆಲ್ಲ ಆಗಲ್ಲ, ಈ ಮಗು ಇಲ್ಲೇ ಇರುತ್ತೆ, ಅವ್ರ ಅಜ್ಜಿ ಹುಷಾರಾಗೋವರೆಗೂ ಇಲ್ಲೇ ಇರುತ್ತೆ ಅಂತ ಹೇಳ್ತಾಳೆ. ಅವಾಗ ಶಾಂತ ಹೇಳ್ತಾಳೆ, ಯಾಕೋ ಇಲ್ಲಿ ಯಾಕೋ ಇಟ್ಕೋತೀಯ, ನಾನು ಇರ್ಸ್ಕೊಡಲ್ಲ ಅಂತ ಹೇಳ್ತಾಳೆ. ಇದೇ ನಿನ್ ಸಂಬಂಧಿಕರ ಮಗುನ ಅಥವಾ ನಿನ್ ಸಂಬಂಧನ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ಹೌದು ನನ್ ಸಂಬಂಧನೇ ಇದು ಅಂತ ಹೇಳ್ತಾನೆ. ಅವಾಗ ಎಲ್ರು ಕೂಡ ಶಾಕ್ ಆಗ್ತಾರೆ. ಸೊ ಅವಾಗ ಹೇಳ್ತಾನೆ, ನನ್ ಮೀನನ್ನ ಜೀವ ಉಳಿಸಿದಂತ ಮಗು ಇದು, ಅದಕ್ಕಾಗಿ ನನ್ನ ಸಂಬಂಧನೇ ಅಂತಾನೆ ನಾನು ಹೇಳ್ಕೊತೀನಿ, ಅದ್ರಲ್ಲಿ ತಪ್ಪೇನಿದೆ, ಇವನಿಲ್ಲ ಅಂದಿದ್ರೆ ಮೀನ ಇಷ್ಟೊತ್ತರಲ್ಲಿ ಇರ್ತಾನೆ ಇರ್ಲಿಲ್ಲ ನಮ್ ಜೊತೆ ಅಂತ ಹೇಳ್ತಾಳೆ. ಮೀನನ್ ಉಸಿರೇ ಇರ್ತಾ ಇರ್ಲಿಲ್ಲ, ಅದಕ್ಕೆ ಇವನ್ ನಾನು ಇಟ್ಕೋತೀನಿ, ನೀನೇನೋ ತಲೆ ಕೆಡ್ಸ್ಕೊಬೇಡ, ಸುಮ್ನೆ ಇರು ಅಂತ ಬೈತಾನೆ. ಅವಾಗ ಮೀನಾ ಹೇಳ್ತಾಳೆ, ಸರಿ ನೀವು ಹೋಗ್ರಿ ಮಲಗಿಸ್ರಿ, ನಾನು ಹಾಲು ಕಾಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಅವ್ನ್ ಕಳಿಸ್ತಾಳೆ. ಇವಳು ಹಾಲು ಕಾಸ್ಕೊಂಬರಕ್ ಹೋಗ್ತಾಳೆ. ಶಾಂತ ಅಲ್ಲಿಗೂ ಹೋಗ್ತಾಳೆ. ಹೋಗಿ ಹೇಳ್ತಾಳೆ, ಏನೇ ಇದನ್ನೇ ಧರ್ಮಛತ್ರ ಅನ್ಕೊಂಡಿರ, ನಿಮ್ ಗಂಡ ನೀನ್ ಇಬ್ರುನು ಏನ್ ಮಾಡಕ್ ಹೊರಟಿದ್ದೀರಾ ನೀವು ಅಂತ ಹೇಳ್ತಾಳೆ. ಅವಳು ಏನು ಮಾಡಲ್ಲ, ಕೇರೆ ಅಂದೇನೆ ಹಂಗೆ ಹಾಲು ಹಾಕೊಡ್ತಾ ಇರ್ತಾಳೆ. ನನ್ ಮಾತಿಗೆ ನಿನ್ನ ಹತ್ರ ಬೆಲೆನೇ ಇಲ್ವೇನೆ ಅಂತ ಹೇಳ್ತಾಳೆ. ನಾನೇನ್ ಹುಚ್ಚಿ ಅನ್ಕೊಂಡಿದ್ಯಾ ಒಬ್ಬೊಬ್ಬಳೆ ಮಾತಾಡಕ್ಕೆ ಅಂತ ಹೇಳ್ತಾಳೆ ಶಾಂತ. ಅವಾಗ ಅದನ್ನ ಯಾಕೆ ನನ್ ಕೇಳ್ತೀರಾ, ಹೋಗಿ ಡಾಕ್ಟರ್ ಕೇಳಿ, ಡಾಕ್ಟರ್ ಹೇಳ್ತಾರೆ ನೀವು ಹುಚ್ಚಿ ಅಲ್ಲ ಹೌದಾ ಅಲ್ಲ ಅಂತ ಅಂತ ಮೀನಾ ಹೇಳ್ತಾಳೆ. ಎಷ್ಟೇ ಕೊಬ್ಬು ನಿನಗೆ, ನನಗೆ ತಿರುಗಿಸಿ ಮಾತಾಡ್ತೀಯಲ್ಲ ಅಂತ ಬೈದ್ಬಿಟ್ಟು ಹೊರ್ಟೋಗ್ಬಿಡ್ತಾಳೆ ಶಾಂತ. ಸೊ ಅವಳು ಹಾಲು ಕಾಸ್ಕೊಂಡು ಹೋಗ್ತಾಳೆ. ಸೊ ಈ ಕಡೆ ರೋಹಿಣಿ ಅಳ್ತಾ ಕೂತಿರ್ತಾಳೆ. ನನ್ ಮಕ್ಳು ಕರ್ಕೊಂಬಂದ್ನಲ್ಲ ಹಿಂಗೆ ಇವ್ರಿಗೆಲ್ಲ ಗೊತ್ತಾಯ್ತಾ ಏನು ಅಂತ ಟೆನ್ಷನ್ ಅಲ್ಲಿ ಅಳ್ತಾ ಕೂತಿರ್ತಾಳೆ. ಸೊ ಹಾಗೆ ಶಾಂತ ಹೊರಗಡೆ ಬರ್ತಾಳೆ, ರೋಹಿಣಿನೂ ಬರ್ತಾಳೆ. ಸೊ ಅವಾಗ ನೋಡು ರೋಹಿಣಿ ಏನೇನ್ ನಡೀತಾ ಇದೆ ಇಲ್ಲೇ, ಯಾರ್ಯಾರನ್ನೆಲ್ಲ ಮನೆ ಕರ್ಕೊಂಡ್ ಬರ್ತಾ ಇದ್ದಾರೆ, ಹೋಗಿ ಆ ದರಿದ್ರನ್ನೆಲ್ಲ ಮನೆ ಕರ್ಕೊಂಡ್ ಬರ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಬೈತಾ ಇರ್ತಾಳೆ. ಅತ್ತೆ ಅಂತ ಜೋರಾಗಿ ರೋಹಿಣಿ ಕೂಗ್ತಾಳೆ. ಅವಾಗೆ ಮೀನಾ ಅವಾಗೆ ಶಾಂತ ಗಾಬರಿ ಆಗ್ತಾಳೆ. ಇಲ್ಲ ಇಲ್ಲ ಅತ್ತೆ ನಾನು ಹೋಗ್ಬೇಕು, ಕ್ಲೈಂಟ್ ಕಾಯ್ತಾ ಇದ್ದಾರೆ, ಟೈಮ್ ಆಯ್ತು ಅದಕ್ಕೆ ಹೋಗ್ತೀನಿ ಅಂತ ಹೇಳ್ತಾರೆ. ಓ ಕ್ಲೈಂಟ್ ಕಾಯಿಸ್ಬಾರ್ದು ಹೋಗು ನೀನು ಅಂತ ಅವಳು ಕಳಿಸ್ಬಿಡ್ತಾಳೆ. ಸೊ ಅವಳು ರೋಹಿಣಿ ಹೊರಗಡೆ ಹೋಗಿ ಫೋನ್ ಮಾಡ್ತಾಳೆ ಅವ್ರ ಅಮ್ಮನಿಗೆ. ಅದನ್ನ ಅಲ್ಲಿಗೆ ಮುಗಿಸಿದ್ರು. ಸೊ ಇವತ್ತಿನ ಸಂಚಿಕೆಯನ್ನ ಅಲ್ಲಿಗೆ ಮುಗಿಸಿದ್ದಾರೆ.